ಸುಮಾರು 3 ವರ್ಷಗಳಿಂದ ಜೋಡಗುಡಿ ಕಾರ್ತಿಕ ಮಾಸದ ಜಾತ್ರಾ ಮಹೋತ್ಸವ ಪ್ರಾರಂಭಗೊಂಡಿದ್ದು, ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯ ಜಾತ್ರೆ ಬಹಳ ವೈಭವದಿಂದ ಸಮಸ್ತ ಗ್ರಾಮದ ಎಲ್ಲ ತಾಯಂದಿರ ಶರಣ ಬಳಗದ ಒಂದು ಶಕ್ತಿ, ಅವರ ಭಕ್ತಿ ಎಲ್ಲ ಕ್ರೋಢೀಕೃತವಾಗಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನಡ್ಕೊಂಡು ಬಂದಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಮೊದಲ ವರ್ಷ ಮರುಳ ಸಿದ್ದೇಶ್ವರ ನಂದಿ ಬಸವರ ದೇವಸ್ಥಾನ ನಿರ್ಮಾಣ ಮಾಡಿ ಅದರ ಉದ್ಘಾಟನೆಗೆ ಪಂಚಪೀಠಗಳ ಐದು ಜಗದ್ಗುರುಗಳನ್ನು ಕರೆಸಿ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಎರಡನೇ ವರ್ಷ, ಹೋದ ವರ್ಷ ಲಕ್ಷ್ಮೀ ದೇವಸ್ಥಾನ ಅಡಿಗಲ್ಲು ಜೊತೆಗೆ ತೇರು ನಿರ್ಮಾಣಕ್ಕೆ ಚಾಲನೆಯನ್ನು ಕೊಟ್ಟಿತ್ತು. ಇತಿಹಾಸದಲ್ಲಿಯೇ ಬಹುಶಃ ಎಲ್ಲಿನೂ ಆಗಿಲ್ಲ ಅನಿಸ್ತದ. ಒಂದೇ ಒಂದು ವರ್ಷದೊಳಗೆ ಸರ್ಕಾರದ ಯಾವ ರಾಜಕಾರಣಿಗಳ ಸಹಾಯವಿಲ್ಲದೆ ಸಮಸ್ತ ಗ್ರಾಮದ ಭಕ್ತರ ದೇಣಿಗೆಯನ್ನು ಕ್ರೋಢೀಕರಿಸಿ ಒಂದೇ ವರ್ಷದಲ್ಲಿ ಲಕ್ಷ್ಮೀ ದೇವಸ್ಥಾನ ನಿರ್ಮಾಣ ಜೊತೆಗೆ
ತಡವಲಗಾ ಗ್ರಾಮದಲ್ಲಿ ಅಕ್ಟೋಬರ್ 24ರಿಂದ ಇಟಗಿಯ ಭೀಮಾಂಬಿಕಾ ದೇವಿಯ ಮಹಾಪುರಾಣ ಪ್ರಾರಂಭ ಶುಕ್ರವಾರದಿಂದ ಪ್ರಾರಂಭಗೊಂಡು 18ನೇ ತಾರೀಕಿನವರೆಗೂ ಆ ಪುರಾಣದ ಕಾರ್ಯಕ್ರಮ ನೆರವೇರ್ತದೆ. ಜೊತೆಗೆ ಈ ಒಂದು 5 ದಿನಗಳ ವಿಶೇಷ ಕಾರ್ಯಕ್ರಮವನ್ನು ನಾವು ಮಧ್ಯದೊಳಗೆ ಹಾಕೊಂಡಿದ್ದೀವಿ. 5 ದಿನ ಅಂತಂದ್ರೆ ದಿನಾಂಕ 14/11/2025 ಶುಕ್ರವಾರದಿಂದ, ಅಂದ್ರೆ ಶುಕ್ರವಾರ ದಿನ ಬೆಳಗಿನ ಜಾವ ಒಂದು ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂತಹ ಮಹಾಲಕ್ಷ್ಮೀ ದೇವಿಯ ಒಂದು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ, ಮಹಾರುದ್ರಾಭಿಷೇಕ, ಅಷ್ಟೋತ್ತರ ನಾಮಾವಳಿ, ಮಂಗಳಾರತಿ ನಡೆದು ನಂತರದೊಳಗೆ ಆ ಮೂರ್ತಿಯನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನ ಶುಕ್ರವಾರ ದಿನ ಬೆಳಿಗ್ಗೆ ಒಂದು 10 ಗಂಟೆಗೆ ಆ ಕಾರ್ಯಕ್ರಮ ಮಾಡ್ತೀವಿ. ಅದರ ನಂತರದೊಳಗ ಸಾಯಂಕಾಲದೊಳಗ ಅವತ್ತು ಈ ನಾಡಿನ ಬಾಲವಾಗ್ಮಿ ಎನಿಸಿಕೊಂಡಿರ್ತಕ್ಕಂಥ ಬಹಳಷ್ಟು ವಿಶೇಷವಾಗಿ ತಮ್ಮ ಉಪನ್ಯಾಸವನ್ನು ನೀಡ್ತಕ್ಕಂಥ ಕುಮಾರಿ ಹಾರಿಕಾ ಮಂಜುನಾಥ್ ಅವರಿಂದ ಒಂದು ಉಪನ್ಯಾಸಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಬಹಳ ಒಳ್ಳೆಯ ವಿಚಾರಗಳನ್ನ ನಮ್ಮ ನಾಡಿನ ಎಲ್ಲ ಜನರಿಗೆ ಆ ಉಪನ್ಯಾಸವನ್ನು ಕೊಡಿಸ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಸಾಯಂಕಾಲ ಒಂದು 6 ಗಂಟೆಗೆ ಆ ಉಪನ್ಯಾಸ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಅದರ ಜೊತೆಯೊಳಗೆ ಅದೇ ವೇದಿಕೆಯೊಳಗ ಒಬ್ಬ ಜಾನಪದ ಕಲಾ ತಜ್ಞರಾಗಿರ್ತಕ್ಕಂಥ ಸಿದ್ದಪ್ಪ ಬೀಳಿಗೆ ಅನ್ನುವಂಥವ್ರು, ಬಿದ್ರಿ, ಸಿದ್ದಪ್ಪ ಬಿದ್ರಿ ಅನ್ನುವಂಥವ್ರು, ಅವ್ರದ್ದು ಒಂದು ಉಪನ್ಯಾಸವನ್ನು ಇಟ್ಕೊಂಡಿದ್ದೀವಿ. ಅದರ ನಂತರದೊಳಗೆ 15ನೇ ತಾರೀಕಿಗೆ ಬೆಳಗ್ಗೆ ನಮ್ಮ ತಡವಲಗಾ ಸಾಂಸ್ಕೃತಿಕ ಉತ್ಸವ ಅಂತ ಹೇಳಿ, ಅಂದ್ರೆ ನಮ್ಮ ಗ್ರಾಮದೊಳಗಿರ್ತಕ್ಕಂಥ ಎಲ್ಲ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸುವಂತಹ ಸಮಾರಂಭ ಆಗಿರ್ಬೋದು, ಅಥವಾ ನಾಡಿನ ಹಲವಾರು ಸಾಹಿತಿಗಳನ್ನು ಬರಮಾಡಿಕೊಂಡು ಅವರಿಂದ ಉಪನ್ಯಾಸ ಕಾರ್ಯಕ್ರಮಗಳನ್ನು, ಕವಿಗೋಷ್ಠಿ ಆಗಿರ್ಬೋದು, ಸಂಕೀರ್ಣಗೋಷ್ಠಿ ಆಗಿರ್ಬೋದು, ರೈತರಿಗೆ ಉಪಯುಕ್ತವಾದ ಮಾಹಿತಿಯನ್ನು ಕೊಡಲಿಕ್ಕೆ ರೈತ ಗೋಷ್ಠಿ ಆಗಿರ್ಬೋದು, ಈ ರೀತಿ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮದೊಳಗೆ ಮಧ್ಯಾಹ್ನ ಸಾಯಂಕಾಲ ಒಂದು 5 ಗಂಟೆಗೆ ನಮ್ಮ ಬಸವನ ಬಾಗೇವಾಡಿಯ ಉಪನ್ಯಾಸಕರಾಗಿರ್ತಕ್ಕಂಥ ಅಶೋಕ್ ಹಂಚಲಿ ಅನ್ನುವಂಥವ್ರು, ಅವರ ಒಂದು ಉಪನ್ಯಾಸವನ್ನು ಹಾಕೊಂಡಿದ್ದೀವಿ. ಅದರ ನಂತರದೊಳಗೆ ಸಾಯಂಕಾಲ 6 ಗಂಟೆಗೆ ಒಂದು ಉಪನ್ಯಾಸ ಮಾಲಿಕ ಅಂದ್ರೆ ಈ ನುಚ್ಚಿನ ಮಲ್ಲಯ್ಯ ಹಾಗೂ ತೊಗರಿ ತಿಪ್ಪ ಅಂತ ಹೇಳಿ ತಾವೆಲ್ಲ ಕೇಳಿರ್ಬೋದು. ಆ ಖ್ಯಾತಿಯ ಡಾಕ್ಟರ್ ಶಂಭು ಬಳಗಾರ್ ಅನ್ನುವಂಥ ಉಪನ್ಯಾಸಕರು, ಆ ಉಪನ್ಯಾಸಕರದು ಅವ್ರದ್ದು ಒಂದು ಸಭೆಯನ್ನ 15ನೇ ತಾರೀಕಿಗೆ ಸಾಯಂಕಾಲ 6 ಗಂಟೆಗೆ ಆ ಸಭೆಯನ್ನ ಏರ್ಪಾಟ್ ಮಾಡಿದ್ವಿ. ಅದರ ನಂತರದೊಳಗೆ 16ನೇ ತಾರೀಕಿಗೆ ಮಧ್ಯಾಹ್ನ ಒಂದು 3 ಗಂಟೆಗೆ ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳು ಹಾಗೂ ಶ್ರೀಮದ್ ಕಾಶಿ ಜಗದ್ಗುರುಗಳವರ ಅಡ್ಡ ಪಲ್ಲಕ್ಕಿ ಮಹೋತ್ಸವನ್ನ ತಡವಲಗಾ ಗ್ರಾಮದ ಮೂಲ ದೇವಸ್ಥಾನ ಮರುಳಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಹೆಚ್ಚು ಕಡಿಮೆ ಒಂದು 2-2.5 ಕಿಲೋಮೀಟರ್ ಇರ್ತಕ್ಕಂಥ ಆ ಜೋಡುಗುಡಿಯವರೆಗೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ಳತಕ್ಕಂಥ ನಮ್ಮ ತಾಯಂದಿರ ಒಂದು ಕುಂಭಮೇಳ, ಅನೇಕ ವಾದ್ಯ ವೈಭವಗಳೊಂದಿಗೆ ಕಲಾ ತಂಡಗಳೊಂದಿಗೆ ಅಡ್ಡ ಪಲ್ಲಕ್ಕಿ ಮಹೋತ್ಸವನ್ನ ಬಹಳ ವಿಜೃಂಭಣೆಯಿಂದ ಜೋಡುಗುಡಿಯವರೆಗೆ ತಲುಪಿಸಿ ನಂತರ ಅಲ್ಲಿ ಒಂದು ಧರ್ಮ ಸಮಾರಂಭವನ್ನ ನೆರವೇರಿಸ್ತೇವೆ. ನಂತರದೊಳಗೆ 17ನೇ ತಾರೀಕಿಗೆ ಬೆಳಗ್ಗೆ ಒಂದು 10 ಗಂಟೆಗೆ ಆ ಉಭಯ ಜಗದ್ಗುರುಗಳವರ ಸಾನ್ನಿಧ್ಯದೊಳಗೆ ಅವರ ಅಮೃತಹಸ್ತದಿಂದ ಮಹಾಲಕ್ಷ್ಮೀ ದೇವಿಯ ಒಂದು ಕಳಸಾರೋಹಣ ಕಾರ್ಯಕ್ರಮ. ಅದಾದ ನಂತರದೊಳಗ ಈ ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನೊಳಗ ಸಾಮೂಹಿಕ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿದ್ದೀವಿ. ಅದಾದ ನಂತರದೊಳಗ ಮಧ್ಯಾಹ್ನ ಒಂದು 3 ಗಂಟೆಗೆ ತಡವಲಗಾ ಗ್ರಾಮದ ಮೂಲ ದೇವಸ್ಥಾನದಿಂದ ಆ ಮರುಳ ಸಿದ್ದೇಶ್ವರ ಪಲ್ಲಕ್ಕಿ ಹಾಗೂ ಆ ರಥದ ಒಂದು ಕಳಸ ಹಗ್ಗ ಆ ಛತ್ರಿಯ ಒಂದು ಮೆರವಣಿಗೆ ಆ ಜೋಡುಗುಡಿವರೆಗೆ ತಲುಪಿ ಆ ಒಂದು ರಥಕ್ಕೆ ಪೂಜೆಯನ್ನ ಮಾಡಿ ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ರಥದ ಪೂಜೆಯನ್ನು ಮಾಡಿ ಆ ಕಳಸವನ್ನಿಟ್ಟು ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ್ಕೊಂಡು ಆ ರಥವನ್ನ ಎಳಿತಕ್ಕಂಥದ್ದು ಉಭಯ ಜಗದ್ಗುರುಗಳ ಸಾನ್ನಿಧ್ಯದೊಳಗ ನಾಡಿನ ಅನೇಕ ಹರಗುರು ಚರಮೂರ್ತಿಗಳ ಸಮ್ಮುಖದೊಳಗ ಹಾಗೇನೆ ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರ ಸಮ್ಮುಖದೊಳಗ ಆ ರಥವನ್ನ ಎಳಿತಕ್ಕಂಥ ಒಂದು ಹೊಸ ಪರಂಪರೆಯನ್ನ ಈ ವರ್ಷ ಕೂಡ ನಾವು ಮಾಡಿದ್ದೀವಿ. ಪ್ರಥಮದಲ್ಲಿ ಜಗದ್ಗುರು ಪಂಚಾಚಾರ್ಯರನ್ನ, ಗ್ರಾಮದ ಗ್ರಾಮಾಧೀಶನಾಗಿರುವ ಮರುಳ ಸಿದ್ದೇಶ್ವರರನ್ನ, ಹಾಗೇನೆ ನಮ್ಮ ಆರಾಧ್ಯ ಶ್ರೀ ಗುರು ರಾಚೋಟೇಶ್ವರನ್ನ ಸ್ಮರಣೆ ಮಾಡಿಕೊಂಡು ತಡವಲಗಾ ಗ್ರಾಮದಲ್ಲಿ ನಡೀತಕ್ಕಂಥ ಮರುಳ ಸಿದ್ದೇಶ್ವರ ಕಾರ್ತಿಕ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯ ವೇದಿಕೆಯ ಮೇಲೆ ಆಸೀನರಾಗಿದ್ದು, ಇದೀಗ ತಾನೇ ತಮ್ಮೆಲ್ಲರಿಗೂ ಕೂಡ ಜಾತ್ರೆಯ ಕುರಿತು ಮಾಹಿತಿಯನ್ನು ನೀಡಿರ್ತಕ್ಕಂಥ ನಮ್ಮ ತಡವಲಗಾ ಗ್ರಾಮದ ವೇದಮೂರ್ತಿ ಶಿವಾನಂದಯ್ಯ ಶಾಸ್ತ್ರೀಜಿಯವರಲ್ಲಿ, ಹಾಗೇನೆ ಗ್ರಾಮದ ಹಿರಿಯ ಮುಖಂಡರು ರಾಜಕೀಯ ಮುತ್ಸದ್ದಿಗಳು ಆಗಿರುವ ಬಾಬು ಸಾವ್ಕಾರ್ ಮೇತ್ರಿಯವರಲ್ಲಿ, ಹಾಗೆಯೇ ನಮ್ಮ ಮರುಳ ಸಿದ್ದೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾಗಿರುವ ಡಾಕ್ಟರ್ ರಮೇಶ್ ಪೂಜಾರಿ ಸರಲ್ಲಿ, ಹಾಗೆ ನಮ್ಮ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಳಸಿದ್ದಪ್ಪ ಖಸ್ಕಿ ಅವರಲ್ಲಿ, ನಮ್ಮ ಕಮಿಟಿಯ ಎಲ್ಲ ಬಳಗವೇ ಹಾಗೂ ಈ ಕಾರ್ಯಕ್ರಮ ಇಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೀತಕ್ಕಂಥ ಉದ್ದೇಶ ನಮ್ಮ ತಡವಲಗಾ ಗ್ರಾಮದಲ್ಲಿ ನಡೆಯುವಂಥ ಎಲ್ಲ ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ನಾಡಿನ ಎಲ್ಲ ಕಡೆನೂ ಕೂಡ ಒಂದಷ್ಟು ಸುದ್ದಿ ಮಾಡಬೇಕು, ಎಲ್ಲರೂ ಕೂಡ ಅದ್ರ ಬಗ್ಗೆ ಒಂದಷ್ಟು ತಿಳಿಸಿ ಎಲ್ಲರನ್ನ ಹೆಚ್ಚಿನ ಸಂಖ್ಯೆಯೊಳಗೆ ಅಲ್ಲಿ ಬರಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತಹ ಕಾರಣದಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾಗಿದೆ.
ಒಂದು 10 ಮಿನಿಟ್, 5 ಮಿನಿಟ್ ಬರ್ತೇನೆ. 5 ಮಿನಿಟ್, 5 ಮಿನಿಟ್ ಬರ್ತೇನೆ.
ನಮ್ಮ ತಡವಲಗಾ ಗ್ರಾಮದಲ್ಲಿ
10 ಮಿನಿಟ್.
ಅಕ್ಟೋಬರ್ 24ರಿಂದ ಇಟಗಿಯ ಭೀಮಾಂಬಿಕಾ ದೇವಿಯ ಮಹಾಪುರಾಣ ಪ್ರಾರಂಭ ಶುಕ್ರವಾರದಿಂದ ಪ್ರಾರಂಭಗೊಂಡು 18ನೇ ತಾರೀಕಿನವರೆಗೂ ಆ ಪುರಾಣದ ಕಾರ್ಯಕ್ರಮ ನೆರವೇರ್ತದೆ. ಜೊತೆಗೆ ಈ ಒಂದು 5 ದಿನಗಳ ವಿಶೇಷ ಕಾರ್ಯಕ್ರಮವನ್ನು ನಾವು ಮಧ್ಯದೊಳಗೆ ಹಾಕೊಂಡಿದ್ದೀವಿ. 5 ದಿನ ಅಂತಂದ್ರೆ ದಿನಾಂಕ 14/11/2025 ಶುಕ್ರವಾರದಿಂದ, ಅಂದ್ರೆ ಶುಕ್ರವಾರ ದಿನ ಬೆಳಗಿನ ಜಾವ ಒಂದು ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿಯ ಒಂದು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ, ಮಹಾರುದ್ರಾಭಿಷೇಕ, ಅಷ್ಟೋತ್ತರ ನಾಮಾವಳಿ, ಮಂಗಳಾರತಿ ನಡೆದು ನಂತರದೊಳಗೆ ಆ ಮೂರ್ತಿಯನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನ ಶುಕ್ರವಾರ ದಿನ ಬೆಳಿಗ್ಗೆ ಒಂದು 10 ಗಂಟೆಗೆ ಆ ಕಾರ್ಯಕ್ರಮ ಮಾಡ್ತೀವಿ. ಅದರ ನಂತರದೊಳಗ ಸಾಯಂಕಾಲದೊಳಗ ಅವತ್ತು ಈ ನಾಡಿನ ಬಾಲವಾಗ್ಮಿ ಎನಿಸಿಕೊಂಡಿರ್ತಕ್ಕಂಥ ಬಹಳಷ್ಟು ವಿಶೇಷವಾಗಿ ತಮ್ಮ ಉಪನ್ಯಾಸವನ್ನು ನೀಡ್ತಕ್ಕಂಥ ಕುಮಾರಿ ಹರಿಕಾ ಮಂಜುನಾಥ್ ಅವರಿಂದ ಒಂದು ಉಪನ್ಯಾಸಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಬಹಳ ಒಳ್ಳೆಯ ವಿಚಾರಗಳನ್ನ ನಮ್ಮ ನಾಡಿನ ಎಲ್ಲ ಜನರಿಗೆ ಆ ಉಪನ್ಯಾಸವನ್ನು ಕೊಡಿಸ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಸಾಯಂಕಾಲ ಒಂದು 6 ಗಂಟೆಗೆ ಆ ಉಪನ್ಯಾಸ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಅದರ ಜೊತೆಯೊಳಗೆ ಅದೇ ವೇದಿಕೆಯೊಳಗ ಒಬ್ಬ ಜಾನಪದ ಕಲಾ ತಜ್ಞರಾಗಿರ್ತಕ್ಕಂಥ ಸಿದ್ದಪ್ಪ ಬೀಳಿಗೆ ಅನ್ನುವಂಥವ್ರು, ಬಿದಿರಿ ಸಿದ್ದಪ್ಪ ಬಿದಿರಿ ಅನ್ನುವಂಥವ್ರು ಅವ್ರದ್ದು ಒಂದು ಉಪನ್ಯಾಸವನ್ನು ಇಟ್ಕೊಂಡಿದ್ದೀವಿ. ಅದರ ನಂತರದೊಳಗೆ 15ನೇ ತಾರೀಕಿಗೆ ಬೆಳಗ್ಗೆ ನಮ್ಮ ತಡವಲಗಾ ಸಾಂಸ್ಕೃತಿಕ ಉತ್ಸವ ಅಂತ ಹೇಳಿ, ಅಂದ್ರೆ ನಮ್ಮ ಗ್ರಾಮದೊಳಗಿರ್ತಕ್ಕಂಥ ಎಲ್ಲ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸುವಂತಹ ಸಮಾರಂಭ ಆಗಿರ್ಬೋದು, ಅಥವಾ ನಾಡಿನ ಹಲವಾರು ಸಾಹಿತಿಗಳನ್ನು ಬರಮಾಡಿಕೊಂಡು ಅವರಿಂದ ಉಪನ್ಯಾಸ ಕಾರ್ಯಕ್ರಮಗಳನ್ನು, ಕವಿಗೋಷ್ಠಿ ಆಗಿರ್ಬೋದು, ಸಂಕೀರ್ಣಗೋಷ್ಠಿ ಆಗಿರ್ಬೋದು, ರೈತರಿಗೆ ಉಪಯುಕ್ತವಾದ ಮಾಹಿತಿಯನ್ನು ಕೊಡಲಿಕ್ಕೆ ರೈತ ಗೋಷ್ಠಿ ಆಗಿರ್ಬೋದು, ಈ ರೀತಿ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮದೊಳಗೆ ಮಧ್ಯಾಹ್ನ ಸಾಯಂಕಾಲ ಒಂದು 5 ಗಂಟೆಗೆ ನಮ್ಮ ಬಸವನ ಬಾಗೇವಾಡಿಯ ಉಪನ್ಯಾಸಕರಾಗಿರ್ತಕ್ಕಂಥ ಅಶೋಕ್ ಹಂಚಲಿ ಅನ್ನುವಂಥವ್ರು ಅವರ ಒಂದು ಉಪನ್ಯಾಸವನ್ನು ಹಾಕೊಂಡಿದ್ದೀವಿ. ಅದರ ನಂತರದೊಳಗೆ ಸಾಯಂಕಾಲ 6 ಗಂಟೆಗೆ ಒಂದು ಉಪನ್ಯಾಸ ಮಾಲಿಕ ಅಂದ್ರೆ ಈ ನುಚ್ಚಿನ ಮಲ್ಲಯ್ಯ ಹಾಗೂ ತೊಗರಿ ತಿಪ್ಪ ಅಂತ ಹೇಳಿ ತಾವೆಲ್ಲ ಕೇಳಿರ್ಬೋದು. ಆ ಖ್ಯಾತಿಯ ಡಾಕ್ಟರ್ ಶಂಭು ಬಳಗಾರ್ ಅನ್ನುವಂಥ ಉಪನ್ಯಾಸಕರು, ಆ ಉಪನ್ಯಾಸಕರದು ಅವ್ರದ್ದು ಒಂದು ಸಭೆಯನ್ನ 15ನೇ ತಾರೀಕಿಗೆ ಸಾಯಂಕಾಲ 6 ಗಂಟೆಗೆ ಆ ಸಭೆಯನ್ನ ಏರ್ಪಾಟ್ ಮಾಡಿದ್ವಿ. ಅದರ ನಂತರದೊಳಗೆ 16ನೇ ತಾರೀಕಿಗೆ ಮಧ್ಯಾಹ್ನ ಒಂದು 3 ಗಂಟೆಗೆ ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳು ಹಾಗೂ ಶ್ರೀಮದ್ ಕಾಶಿ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವನ್ನ ತಡವಲಗಾ ಗ್ರಾಮದ ಮೂಲ ದೇವಸ್ಥಾನ ಮರುಳಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಹೆಚ್ಚು ಕಡಿಮೆ ಒಂದು 2-2.5 ಕಿಲೋಮೀಟರ್ ಇರ್ತಕ್ಕಂಥ ಆ ಜೋಡುಗುಡಿಯವರೆಗೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ಳತಕ್ಕಂಥ ನಮ್ಮ ತಾಯಂದಿರ ಒಂದು ಕುಂಭಮೇಳ, ಅನೇಕ ವಾದ್ಯ ವೈಭವಗಳೊಂದಿಗೆ, ಕಲಾ ತಂಡಗಳೊಂದಿಗೆ ಅಡ್ಡಪಲ್ಲಕ್ಕಿ ಮಹೋತ್ಸವನ್ನ ಬಹಳ ವಿಜೃಂಭಣೆಯಿಂದ ಜೋಡುಗುಡಿಯವರೆಗೆ ತಲುಪಿಸಿ ನಂತರ ಅಲ್ಲಿ ಒಂದು ಧರ್ಮ ಸಮಾರಂಭವನ್ನ ನೆರವೇರಿಸ್ತೇವೆ. ನಂತರದೊಳಗೆ 17ನೇ ತಾರೀಕಿಗೆ ಬೆಳಗ್ಗೆ ಒಂದು 10 ಗಂಟೆಗೆ ಆ ಉಭಯ ಜಗದ್ಗುರುಗಳವರ ಸಾನ್ನಿಧ್ಯದೊಳಗೆ ಅವರ ಅಮೃತಹಸ್ತದಿಂದ ಮಹಾಲಕ್ಷ್ಮೀ ದೇವಿಯ ಒಂದು ಕಳಸಾರೋಹಣ ಕಾರ್ಯಕ್ರಮ. ಅದಾದ ನಂತರದೊಳಗ ಈ ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನೊಳಗ ಸಾಮೂಹಿಕ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿದ್ದೀವಿ. ಅದಾದ ನಂತರದೊಳಗ ಮಧ್ಯಾಹ್ನ ಒಂದು 3 ಗಂಟೆಗೆ ತಡವಲಗಾ ಗ್ರಾಮದ ಮೂಲ ದೇವಸ್ಥಾನದಿಂದ ಆ ಮರುಳ ಸಿದ್ದೇಶ್ವರ ಪಲ್ಲಕ್ಕಿ ಹಾಗೂ ಆ ರಥದ ಒಂದು ಕಳಸ, ಹಗ್ಗ, ಆ ಛತ್ರಿಯ ಒಂದು ಮೆರವಣಿಗೆ ಆ ಜೋಡುಗುಡಿವರೆಗೆ ತಲುಪಿ ಆ ಒಂದು ರಥಕ್ಕೆ ಪೂಜೆಯನ್ನ ಮಾಡಿ, ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ರಥದ ಪೂಜೆಯನ್ನು ಮಾಡಿ ಆ ಕಳಸವನ್ನಿಟ್ಟು ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ್ಕೊಂಡು ಆ ರಥವನ್ನ ಎಳಿತಕ್ಕಂಥದ್ದು ಉಭಯ ಜಗದ್ಗುರುಗಳ ಸಾನ್ನಿಧ್ಯದೊಳಗ, ನಾಡಿನ ಅನೇಕ ಹರಗುರು ಚರಮೂರ್ತಿಗಳ ಸಮ್ಮುಖದೊಳಗ, ಹಾಗೇನೆ ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರ ಸಮ್ಮುಖದೊಳಗ ಆ ರಥವನ್ನ ಎಳಿತಕ್ಕಂಥ ಒಂದು ಹೊಸ ಪರಂಪರೆಯನ್ನ ಈ ವರ್ಷ ಕೂಡ ನಾವು ಮಾಡಿದ್ದೀವಿ. ಜೊತೆಗೆ ಇನ್ನೊಂದು ವಿಶೇಷ ನಮ್ಮ ಜಾತ್ರೆ ಬಗ್ಗೆ.